ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಕೆಲವರಿಗೆ ಅಮಾನುಷ ಶಕ್ತಿ ಅಥವಾ ಭೂತ ಪ್ರೇತ ಈ ಥರ ಸೂಪರ್ ನ್ಯಾಚುರಲ್ ಪವರ್ಸು ಅಥವಾ ನೆಗೆಟಿವ್ ಎನರ್ಜಿ ಅಥವಾ ಆತ್ಮದ ಬಾಧೆ ಅಂತ ನಾವೇನು ಹೇಳ್ತೀವಿ, ಅಂಥವರಿಗೆ ಸದಾ ಮೈಕೈ ನೋವು ಬರ್ತಾ ಇತ್ತು ಅಂತಂದರೆ ಸರಳವಾದ ಪರಿಹಾರ ಏನು ಮಾಡಬೇಕು ಅಂದರೆ, ಐದು ಲವಂಗವನ್ನು ತಗೊಳ್ಳಿ. ಆ ಲವಂಗಕ್ಕೆ ಬಂದು ಹೂವಿರಬೇಕು. ಅದನ್ನು ನಿಮ್ಮ ದೇವತಾ ಕೋಣೆಯಲ್ಲಿ ಇಟ್ಟು ಕುಲದೇವರ ಒಂದು ಮಂತ್ರ, ನಿಮ್ಮ ನಿಮಗೆ ಒಬ್ ಪ್ರತಿಯೊಬ್ಬರಿಗೂ ಒಂದೊಂದು ಕುಲದೇವರ ಅಂತ ಇರ್ತಾರೆ. ಅಕಸ್ಮಾತ್ ಕುಲದೇವರು ಗೊತ್ತಿಲ್ಲ ಅಂತ ಇದ್ದರೆ ಶ್ರೀ ದಕ್ಷಿಣಾ ನಾಗಕಾಳಿಕಾ ದೇವಿಯ ಹೆಸರಿನಲ್ಲಿ ನಾನು ಹಿಂದಿನ ವಿಡಿಯೋದ ಕೊಟ್ಟಿದ್ದೀನಿ, ಆ ಯಾವ ಮಂತ್ರವನ್ನು ಪಠಿಸ್ಬೇಕು ಅಂತ. ಆ ದೇವತೆಯ ಮಂತ್ರವನ್ನು ಪಠಿಸ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ಸಣ್ಣದಾಗಿರುವಂಥ ಒಂದು ಕಪ್ಪು ಬಟ್ಟೆಯನ್ನು ತಗೋಬೇಕು. ತಗೊಂಡು ಆ ಲವಂಗವನ್ನು ಸಣ್ಣದಾಗಿ ಈ ಕೈಗೆ ನೀವು ಕಟ್ಕೋಬೇಕು, ಎಡಗೈಗೆ. ಅದು ಗಂಡಸರೇ ಆಗಲಿ ಹೆಂಗಸರಿಗೆ ಆಗಲಿ. ಅದನ್ನು ಸತತವಾಗಿ ಐದೈದು ದಿನಕ್ಕೆ ನೀವು ತೆಗೆದು ನೀರಿಗೆ ಹಾಕ್ತಾ ಹೋಗಬೇಕು. ಇದರಿಂದ ನಿಮಗೆ ಆಗುವಂತಹ ಪೂರ್ತಿ ಪರಿಹಾರ ಆಗಲ್ಲ, ಆದರೆ ಏನು ಹೇಳ್ತೀವಿ, ಸ್ವಲ್ಪ ಪ್ರಮಾಣದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಇದೊಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. Thank you.